ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಕೂಡ ಇದ್ದಾವೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಂತಹ ಷೇರುಗಳು ಅಂತಂದ್ರೆ ತುಂಬಾನೇ ಕಡಿಮೆ. ಎಲ್ಲನೂ ಕೂಡ ರೆಡ್ ಅಲ್ಲೇ ಮುಳುಗೆದ್ದಿರುವಂತಹ ಷೇರುಗಳೇ. ಆದ್ರೂ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳೇಬೇಕಲ್ಲ, ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋ ನೋಡಿ, ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇವತ್ತು ಗವರ್ನಮೆಂಟ್ ಇಂದ ಬಂದಿದೆ. ನೋಡಬಹುದು, Government increases excise duty by ₹2 each on petrol, diesel, no impact in retail prices. ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲೆ ₹2 ಎಕ್ಸೈಸ್ ಡ್ಯೂಟಿ ಹೈಕ್ ಮಾಡಿದೆ. ಬಟ್ ಇದರ ಇಂಪ್ಯಾಕ್ಟ್ ಪ್ರೈಸ್ ಅಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ಅಂತ ಹೇಳಿದೆ. ಯಾಕೆಂತಂದ್ರೆ ಈಗಾಗಲೇ ಕ್ರೂಡ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಅದರಲ್ಲಿ ಅಡ್ಜಸ್ಟ್ ಆಗ್ತಾ ಇದೆ ಈ ಪ್ರೈಸ್. ಈ ಒಂದು ಅಪ್ಡೇಟ್ ಅನ್ನ ಇವತ್ತು ಸರ್ಕಾರ ಕೊಟ್ಟಿದೆ. ಬಹುಶಃ ಪ್ರೈಸ್ ಅನ್ನ ಕಡಿಮೆ ಮಾಡಿದ್ರೆ ಅದು ಇಂಡಿವಿಜುವಲ್ಸ್ ಗೆ ಲಾಭ ಆಗ್ತಾ ಇತ್ತು, ಎಲ್ಲ ಒಂದ್ ಕಡೆ ಹಣ ಉಳಿತಾ ಇತ್ತು. ಬಟ್ ಸರ್ಕಾರ ಕ್ರೂಡ್ ಪ್ರೈಸ್ ಕಡಿಮೆ ಆಗಿದೆ, ಬಟ್ ಪೆಟ್ರೋಲ್ ಡೀಸೆಲ್ ಪ್ರೈಸ್ ಕಡಿಮೆ ಮಾಡೋದಕ್ಕೆ ಹೋಗದೆ ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿ ಅಲ್ಲಿ ಮ್ಯಾಚ್ ಅಪ್ ಮಾಡ್ಕೊಂಡಿದೆ. ಇನ್ನು LPG prices ಗೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಆಯಿಲ್ ಮಿನಿಸ್ಟ್ರಿಯಿಂದ ಒಂದು ಅಪ್ಡೇಟ್ ಬಂದಿದೆ. LPG prices to rise by ₹50 per cylinder from tomorrow. ನಾಳೆಯಿಂದ ಸಿಲಿಂಡರ್ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ, ₹50 ಪರ್ ಸಿಲಿಂಡರ್. ಅಂದ್ರೆ ಎಷ್ಟು ದಿನ ₹803 ಚಾರ್ಜ್ ಏನಿರ್ತಾ ಇತ್ತು, ಅದು 853 ಆಗ್ತಾ ಇದೆ ನೋಡಬಹುದು, 14.2 kg cylinder ಬೆಲೆ. ಇನ್ನು ಇವತ್ತು stock market ಅಲ್ಲಂತೂ ಎಲ್ಲ ಕಡೆ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಅದರಲ್ಲೂ ಎಸ್ಪೆಷಲಿ ಟಾಟಾ ಗ್ರೂಪ್ ಅಲ್ಲಿ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲೂ ನಿಫ್ಟಿ 50ಯಲ್ಲಿರುವಂತಹ ಆರು ಷೇರುಗಳಲ್ಲಿ ಟಾಟಾ ಗ್ರೂಪ್ ನ ಆರು ಷೇರುಗಳು ನಿಫ್ಟಿ 50ಯಲ್ಲಿದ್ದಾವೆ. ಅವುಗಳು ಯಾವ್ಯಾವ ಅಂತ ನೋಡೋಣ. ಓವರ್ ಆಲ್ ನೋಡಬಹುದು, Erase over ₹1 lakh crore in market cap. 1 lakh ಕೋಟಿಗಿಂತ ಅಧಿಕ ಮಾರ್ಕೆಟ್ ಕ್ಯಾಪ್ ಅನ್ನ ಇವತ್ತು ಎರೇಸ್ ಮಾಡಿದ್ದಾವೆ ಈ ಟಾಟಾ ಗ್ರೂಪ್ ನ ಆರು ಷೇರುಗಳು ಡೌನ್ ಆಗಿ. ಯಾವ ರೀತಿ ಅಥವಾ ಯಾವ್ಯಾವ ಷೇರುಗಳು ಅಂತ ನೋಡಿದ್ರೆ, Tata Group stocks were hammered in the markets as six of its constituents, Tata Consultancy Services, Tata Steel, Tata Motors, Titan, Tata Consumer Products and Trent. ಈ ಆರು ಕಂಪನಿಗಳು ಕಂಬೈನ್ಡ್ ಆಗಿ ನೋಡಬಹುದು 1.28 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ಎರೇಸ್ ಮಾಡಿದ್ದಾವೆ. ಅಂದ್ರೆ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ಟಾಟಾ ಗ್ರೂಪ್ ನ ಷೇರುಗಳಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಯಾವುದೇ ಷೇರು ಕೂಡ ಕರೆಕ್ಷನ್ಗೆ ಒಳಗಾಗದೆ ಇಲ್ಲ ಅಂತಾನೆ ಹೇಳ್ಬೋದು. ಎಲ್ಲ ಷೇರುಗಳು ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ ಅಥವಾ ಸಣ್ಣ ಕಂಪನಿ ಆಗಿರ್ಲಿ, ಎಲ್ಲವೂ ಕೂಡ ಡೌನ್ ಆಗಿದ್ದಾವೆ. ಜೊತೆಗೆ ಇದೇನ್ ತೋರಿಸ್ತಾ ಇದೆ ಅಂತಂದ್ರೆ, ಸಣ್ಣದಿರ್ಲಿ ದೊಡ್ಡದಿರ್ಲಿ, ಪಾನಿಕ್ ಆಗಿ ಎಷ್ಟು ದೊಡ್ಡ ಮಟ್ಟದ ಸೆಲ್ಲಿಂಗ್ ಅನ್ನ ಜನ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತಾ ಇದೆ. ಜೊತೆಗೆ ನಿಫ್ಟಿ 50ಯಲ್ಲಿ ಆರು ಷೇರುಗಳೇನಿದಾವೆ, ಅದರಲ್ಲಿ ಟ್ರೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿತ್ತು. ಕೆಲವು ಬ್ರೋಕರೇಜಸ್ ಡೌನ್ ಗ್ರೇಡ್ ಮಾಡಿದ್ದಾರೆ. ರೀಸೆಂಟ್ ಆಗಿ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಇರುವಂತ ನಂಬರ್ಸ್ ಅನ್ನ ಅಬ್ಸರ್ವ್ ಮಾಡಿದ್ಮೇಲೆ ಕೆಲವರು ಡೌನ್ ಗ್ರೇಡ್ ಮಾಡಿದ್ದಾರೆ. ಅದು ಕೂಡ ಬಹುಶಃ ಇವತ್ತು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರುವುದು. ಬಟ್ ಕಂಪನಿಯ ನಂಬರ್ಸ್ ಬಂದಾಗ ನಮಗೆ ಪ್ರಾಪರ್ ಆಗಿ ಗೊತ್ತಾಗುತ್ತೆ ಇದು ಜಸ್ಟ್ ಪ್ರಿಲಿಮಿನರಿ ನಂಬರ್ಸ್, ಹಾಗಾಗಿ ಇದರಲ್ಲಿ ನಾವು ಫೈನಲ್ ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಬಟ್ ನೋಡೋಣ. ಜೊತೆಗೆ ಟಾಟಾ ಸ್ಟೀಲ್ ಅಂತೂ ಸ್ಟೀಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋದು, ಇವತ್ತು ಮೆಟಲ್ ಭರ್ಜರಿ ಡೌನ್ ಆಗಿದೆ, ನಿಯರ್ಲಿ 7%. ಹಾಗಾಗಿ ಟಾಟಾ ಸ್ಟೀಲ್ ಅಲ್ಲಿ ಡೌನ್ ಫಾಲ್ ಇದೆ. ಇನ್ನು TCS IT sector ಅಲ್ಲಿ ಕೆಲಸ ಮಾಡುವಂತ ಕಂಪನಿ, IT sector ನ ಶೇರುಗಳು ಕೂಡ ಭರ್ಜರಿಯಾಗಿ ಡೌನ್ ಆಗಿದೆ. ಇನ್ನು ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತೆ ಒಂದು ನೆಗೆಟಿವ್ ನ್ಯೂಸ್ ಕೂಡ ಬಂದಿತ್ತು, ನಾವು ನೋಡಿದ್ವಿ, ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. JLR export ಅನ್ನ ಸದ್ಯದ ಮಟ್ಟಿಗೆ ಪಾಸ್ ಮಾಡಿದೆ ಟೆಂಪರರಿಲಿ. ಆ ಒಂದು ನೆಗೆಟಿವ್ ಸುದ್ದಿ ಕೂಡ ಇತ್ತು. ಜೊತೆಗೆ ಟಾಟಾ ಮೋಟಾರ್ಸ್ ನ ಸೇಲ್ಸ್ ಡೇಟಾ ಕೂಡ ರಿಲೀಸ್ ಆಗಿದೆ, ಎಸ್ಪೆಷಲಿ JLR ಅದನ್ನು ಕೂಡ ಮುಂದುವರೆದು ನೋಡೋಣ. ಈ ಎಲ್ಲ ನೆಗೆಟಿವ್ ಸುದ್ದಿಗಳ ಕಾರಣಕ್ಕೆ ಮೆಜಾರಿಟಿ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ನ್ಯೂಸ್ ಕಡೆ ನಾವು ಬರೋದಾದ್ರೆ, despite Trump tariffs, India's FY26 GDP growth may touch 6.5% on benign oil prices, government official. Government official ಇಂದ ಒಂದು ಅಪ್ಡೇಟ್ ಬಂದಿದೆ. ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಟ್ರಂಪ್ ಟ್ಯಾರಿಫ್ ಇಂಪ್ಯಾಕ್ಟ್ ಇದ್ರೂ ಕೂಡ ನಮ್ಮ ಭಾರತದ ಗ್ರೋತ್ FY26 ಅಲ್ಲಿ 6.5% ಟಚ್ ಮಾಡಬಹುದು ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಕಾರಣ ಆಯಿಲ್ ಪ್ರೈಸಸ್ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಆಯಿಲ್ ಪ್ರೈಸ್ ಅಲ್ಲಿ ಇತ್ತೀಚೆಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಎಸ್ಪೆಷಲಿ ರಿಸೆಷನರಿ ಫಿಯರ್ಸ್ ಜಾಸ್ತಿ ಆದಷ್ಟು ಆಯಿಲ್ ಪ್ರೈಸ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಗ್ರೋತ್ 6.5% ಟಚ್ ಮಾಡಬಹುದು ಅಂತ ಹೇಳಿದ್ದಾರೆ. ಬಟ್ ಟಚ್ ಮಾಡಬೇಕು ಅಂತಂದ್ರೆ ಸರ್ಕಾರ ಕೆಲವೊಂದು ಬೆನಿಫಿಟ್ಸ್ ಅನ್ನ ಜನರಿಗೆ ವರ್ಗಾಯಿಸಬೇಕಾಗುತ್ತೆ. ಏನು ಕ್ರೂಡ್ ಆಯಿಲ್ ಪ್ರೈಸ್ ಕಡಿಮೆ ಆಯ್ತು, ಒಂದ್ ನ್ಯೂಸ್ ನಾವು ಈಗ ತಾನೇ ನೋಡಿದ್ವಲ್ಲ, ಎಕ್ಸೈಸ್ ಡ್ಯೂಟಿ ಜಾಸ್ತಿ ಮಾಡಿ ಪ್ಯಾಚ್ ಅಪ್ ಮಾಡ್ಕೊಂಡವ್ರ, ಅಲ್ಲಿ ಜನರಿಗೆ ಏನು ವರ್ಗಾಯಿಸಿಲ್ಲ ಆ ಬೆನಿಫಿಟ್ ಅನ್ನ. So, ಈ ರೀತಿ ಮಾಡಿದ್ರೆ ಗ್ರೋತ್ ಖಂಡಿತ ಕಷ್ಟ ಆಗುತ್ತೆ. ಅಲ್ಲಿ ಸಿಗುವಂತ ಬೆನಿಫಿಟ್ ಅನ್ನ ಜನರಿಗೆ ವರ್ಗಾವಣೆ ಮಾಡಬೇಕು. ಆಗ ತಾನೇ ಜನರಿಗೂ ಒಂದ್ ಸ್ವಲ್ಪ ದುಡ್ಡು ಉಳಿದು ಅದನ್ನ ಬೇರೆ ಕಡೆ ಖರ್ಚು ಮಾಡೋದು. ಬರುವಂತ ಬೆನಿಫಿಟ್ಸ್ ಎಲ್ಲ ಟ್ಯಾಕ್ಸ್ ಗೆ ಹಾಕೊಳ್ತಾ ಹೋದ್ರೆ, ಡ್ಯೂಟೀಸ್ ಜಾಸ್ತಿ ಮಾಡ್ಕೊಂಡು ಗ್ರೋತ್ ಅಚೀವ್ ಮಾಡೋದು ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲೂ ಕೂಡ ನೋಡ್ಬೇಕಾಗತ್ತೆ ಸರ್ಕಾರ. ಇನ್ ಕೇಸ್ ಆ ನಿಟ್ಟಿನಲ್ಲಿ ಯೋಚನೆ ಮಾಡದೆ ಎಕ್ಸೈಸ್ ಡ್ಯೂಟಿ ಏನ್ ಜಾಸ್ತಿ ಮಾಡಿದ್ರು ಆ ರೀತಿ ಮಾಡ್ಕೊಂಡು ಹೋದ್ರೆ ಖಂಡಿತ ಲಾಭ ಅಂತೂ ಆಗೋದಿಲ್ಲ, ಅಚೀವ್ ಮಾಡೋದು ಕೂಡ ಕಷ್ಟ ಆಗ್ಬೋದು. ಸೊ ನೋಡೋಣ, ಇದನ್ನು ಜಸ್ಟ್ ಬಿಗಿನಿಂಗ್, ಮುಂದಿನ ದಿನಗಳಲ್ಲಿ ಏನಾದ್ರು ಕಡಿಮೆ ಮಾಡಿದ್ರೆ ಮಾಡಬಹುದು. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಕಲ್ಯಾಣ್ ಜುವೆಲರ್ಸ್. ಸೊ ಬಹುಶಃ ಇವತ್ತು ಕಲ್ಯಾಣ್ ಜುವೆಲರ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿರ್ಬೋದು. ಸ್ಟಾಕ್ ಡೌನ್ ಅಲ್ಲಿ ಓಪನ್ ಆಯ್ತು, ಬಟ್ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕೂಡ ಕಂಡು ಬಂದಿದೆ ಕಲ್ಯಾಣ್ ಜುವೆಲರ್ಸ್ ಅಲ್ಲಿ. ಸೊ ಅದಕ್ಕೆ ಕಾರಣನೇ ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್. ಎಸ್ಪೆಷಲಿ ಇದು ಇವತ್ತು ಬೆಳಗ್ಗೆನೆ ಬಂತು, ಹಾಗಾಗಿ ಸ್ಟಾಕ್ ಡೌನ್ ಅಲ್ಲೇ ಓಪನ್ ಆಯ್ತು, ಬಟ್ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಕೊನೆಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕನ್ಸಾಲಿಡೇಟೆಡ್ ರೆವಿನ್ಯೂ ಗ್ರೋತ್ ನೋಡಬಹುದು, approximately 37% year on year grow ಆಗಿದೆ, ಒಳ್ಳೆ ಗ್ರೋತ್. ಹಾಗೆ ಇಂಡಿಯಾ ಆಪರೇಷನ್ಸ್ ರೆವಿನ್ಯೂ ಗ್ರೋತ್ ನೋಡಬಹುದು, 39% ಅಪ್ ಆಗಿದೆ ಅಪ್ರಾಕ್ಸಿಮೇಟ್ಲಿ. ಹಾಗೆ same store sales growth at approximately 21% ನೋಡ್ಲಿಕ್ಕೆ ಸಿಕ್ಕಿದೆ, ಒಳ್ಳೆ ಗ್ರೋತ್ ಇಲ್ಲೂ ಕೂಡ ಬಂದಿದೆ. ನಂತರ 25 ಕಲ್ಯಾಣ್ ಜುವೆಲರ್ಸ್ ಶೋರೂಮ್ಸ್ ಅನ್ನು ಲಾಂಚ್ ಮಾಡಿದೆ Q4 ಅಲ್ಲಿ. ಹಾಗೆ another three showrooms in first week of April 2025. ಇದೇ ವಾರದಲ್ಲಿ ಮೂರು ಶೋರೂಮ್ಸ್ ಅನ್ನು ಕೂಡ ಕಂಪನಿ ತೆರೆದಿದೆ. ಈ ಎಲ್ಲ ಅಪ್ಡೇಟ್ಸ್ ಅನ್ನ ಕೊಟ್ಟಿದೆ. ಸ್ಟಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಡೌನ್ ಅಲ್ಲಿ ಓಪನ್ ಆಗಿ ಅನಂತರ ಒಳ್ಳೆ ರಿಕವರಿ ಕಲ್ಯಾಣ್ ಜುವೆಲರ್ಸ್ ಅಲ್ಲಿ ಬಂದಿದೆ. ಇನ್ನು IGL company ಕೂಡ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ, ಬಟ್ ನೋಡಬಹುದು ಇಲ್ಲಿ CNG price increased by ₹1 per kg in Delhi NCR. ಡೆಲ್ಲಿಯಲ್ಲಿ ₹1 per kg CNG price ಅನ್ನ ಹೈಕ್ ಮಾಡಿದೆ IGL. ಈ ಒಂದು ಸುದ್ದಿಯ ಕಾರಣಕ್ಕಾಗಿ IGL ಕೂಡ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನ್ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಮೋರ್ ದೆನ್ 5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ನಂತರ ರಿಫೆಕ್ಸ್ ರಿನ್ಯೂವಬಲ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು, 79 ಕೋಟಿ ಆರ್ಡರ್ ಬಯೋ CNG plant ಇಂದ ಸಿಕ್ಕಿದೆ ಕೊಯಮತ್ತೂರಲ್ಲಿ. ಈ ಒಂದು ಸುದ್ದಿಯ ಕಾರಣಕ್ಕೆ ರಿಫೆಕ್ಸ್ ರಿನ್ಯೂವಬಲ್ಸ್ ಕೂಡ ಸುದ್ದಿಯಲ್ಲಿತ್ತು. ಬಟ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಟಾಟಾ ಮೋಟಾರ್ಸ್ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಗೆ ಸಂಬಂಧಪಟ್ಟಂತೆ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ. ಜಸ್ಟ್ 1.1% ಅಪ್ ಆಗಿದೆ JLR sales, ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ achieves net debt zero in FY 25. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ಅಂತ ಹೇಳ್ಬೋದು. ನೆಟ್ ಡೆಟ್ ಅಚೀವ್ ಮಾಡಿದೆ ಕಂಪನಿ. ಈ ಒಂದು ಸುದ್ದಿಯ ಕಾರಣಕ್ಕೂ ಕೂಡ ಕಂಪನಿ ಫೋಕಸ್ ಅಲ್ಲಿತ್ತು. ಬಟ್ ಪರ್ಫಾರ್ಮೆನ್ಸ್ ಅಂತೂ ನೆಗೆಟಿವ್ ಇದೆ. ನಂತರ ಟಾಟಾ ಪವರ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ಸುದ್ದಿ ಬಂದಿತ್ತು ಇವತ್ತು ನೋಡಬಹುದು. Tata Power to install 100 megawatt battery energy storage system in Mumbai. ಮುಂಬೈಲಿ 100 megawatt battery energy storage system install ಮಾಡುವಂತ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಟಾಟಾ ಪವರ್ ಕೂಡ ಫೋಕಸ್ ಅಲ್ಲಿತ್ತು. ಬಟ್ ಇಲ್ಲೂ ಕೂಡ ಆಸ್ ಯೂಶುವಲ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೈಮೆನ್ಸ್ ಇಂಡಿಯಾ ಶೇರ್ ಇವತ್ತು ಮಾರ್ನಿಂಗ್ ಮೋರ್ ದೆನ್ 50% ಡೌನ್ ಅಲ್ಲಿ ಕಾಣ್ತಾ ಇತ್ತು. ಜೊತೆಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದರೂ ಇಷ್ಟ ಹಾಕಿದೆ, ಅಬ್ವಿಯಸ್ಲಿ ಡೌನ್ ಅಲ್ಲಿ ನೋಡ್ಲಿಕ್ಕೆ ಕಾಣುತ್ತೆ. ಕಾರಣ ಇವತ್ತು ಕಂಪನಿಯ ಡಿಮರ್ಜರ್ ಇತ್ತು, ಸೈಮನ್ಸ್ ಎನರ್ಜಿ ಪ್ರೈಸ್ ಡಿಸ್ಕವರಿ ಕೂಡ ಇತ್ತು. ಅದಕ್ಕಾಗಿ ಸ್ಪೆಷಲ್ ಪ್ರೀ ಓಪನ್ ಸೆಷನ್ ಕೂಡ ಕಂಡಕ್ಟ್ ಮಾಡಿದ್ರು. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಹಾಗಾಗಿ ಇಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಖಂಡಿತ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಏನಾದರೂ ಇದ್ರೆ ಭಯಪಡುವಂತ ಅವಶ್ಯಕತೆ ಇಲ್ಲ. ಖಂಡಿತ ಒಂದಷ್ಟು ಡೌನ್ ಆಗಿದೆ, ಬಟ್ ಪ್ರೈಸ್ ಡಿಸ್ಕವರಿ ಕಾರಣಕ್ಕೆ ದೊಡ್ಡ ಮಟ್ಟದ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ ಅಷ್ಟೇ. ನಿಮಗೆ ಸೈಮೆನ್ಸ್ ಎನರ್ಜಿ ಇಂಡಿಯಾದ ಷೇರುಗಳು ಸಿಗುತ್ತೆ. ಹಾಗಾಗಿ ವರಿ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಡಿಮರ್ಜರ್ ನ ಕಾರಣಕ್ಕೆ ಸ್ಟಾಕ್ ಮೋರ್ ದೆನ್ 40% ಡೌನ್ ಅಲ್ಲಿ ನೋಡ್ಲಿಕ್ಕೆ ಕಾಣ್ತಾ ಇದೆ ಅಷ್ಟೇ. ಇನ್ನು ಒಂದಷ್ಟು ದಿನಗಳನ್ನ ತಗೊಳುತ್ತೆ ಕಂಪನಿ ಹೊಸ ಶೇರ್ ಅನ್ನ ಲಿಸ್ಟ್ ಮಾಡ್ಲಿಕ್ಕೆ. 30 ಟು 90 ಡೇಸ್ ಅಂತ ಹೇಳ್ತಿದ್ದಾರೆ. ಅದು 30 ದಿನದಲ್ಲೇ ಆಗ್ಬೋದು ಅಥವಾ 40 ದಿನದಲ್ಲಿ ಆಗ್ಬೋದು ಅಥವಾ 90 ಡೇಸ್ ಒಳಗಡೆ ಅಂತೂ ಖಂಡಿತ ಲಿಸ್ಟ್ ಆದೇ ಆಗುತ್ತೆ. ಅಲ್ಲಿವರೆಗೂ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಡೌನ್ ತೋರಿಸಬಹುದು, ಬಟ್ ವರಿ ಮಾಡ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ನಿಮ್ಗೆ ಇನ್ನೊಂದು ಕಂಪನಿಯ ಷೇರುಗಳು ಸಿಗತ್ತೆ. ನಂತರ ಟಾಟಾ ಸ್ಟೀಲ್ ನ ಬಿಸ್ನೆಸ್ ಅಪ್ಡೇಟ್ಸ್ ಕೂಡ ರಿಲೀಸ್ ಆಗಿದೆ ನೋಡಬಹುದು. 2025 ಅಥವಾ FY 25 crude steel production ನೋಡಬಹುದು, 5% ಅಪ್ ಆಗಿದೆ year on year, 21.8 metric ton ಅನ್ನು ತಲುಪಿದೆ. ಹಾಗೆ Q4 ಅಲ್ಲಿ India delivery volume 5.6 metric ton ಇದೆ. ಹಿಂದಿನ ವರ್ಷ 5.29 ಮೆಟ್ರಿಕ್ ಟನ್ ಇತ್ತು. Q4 India production ನೋಡಬಹುದು, 5.51 ಮೆಟ್ರಿಕ್ ಟನ್ ಇದೆ. ಹಿಂದಿನ ವರ್ಷ 5.69 ಮೆಟ್ರಿಕ್ ಟನ್ ಇತ್ತು. ಸ್ವಲ್ಪ ಡೌನ್ ಆಗಿದೆ ಇಂಡಿಯಾ ಪ್ರೊಡಕ್ಷನ್. ನಂತರ JSW steel ಕೂಡ ಪ್ರೊಡಕ್ಷನ್ ಡೇಟಾ ರಿಲೀಸ್ ಮಾಡಿದೆ ನೋಡಬಹುದು. 12% ಅಪ್ ಆಗಿದೆ steel production year on year. ಹಾಗೆ ಇಂಡಿಯನ್ ಆಪರೇಷನ್ ನೋಡಬಹುದು, 13% ಅಪ್ ಆಗಿದೆ. Capacity utilisation Indian operations excluding trial run at 93%. 93% capacity utilise ಮಾಡ್ಕೊಂಡಿದೆ JSW steel. ನಂತರ ಡಿಫೆನ್ಸ್ ಸೆಕ್ಟರ್ ನ ಷೇರುಗಳು ಇವತ್ತು ಭರ್ಜರಿಯಾಗಿ ಡೌನ್ ಆಗಿದೆ. ಆಲ್ಮೋಸ್ಟ್ ಡಿಫೆನ್ಸ್ ಅಷ್ಟೇ ಅಲ್ಲ, ಎಲ್ಲ ಷೇರುಗಳು ಕೂಡ ಡೌನ್ ಆಗಿದೆ. ಡಿಫೆನ್ಸ್ ಅಲ್ಲೂ ಕೂಡ ನೋಡಬಹುದು, ಮಜಗಾಂವ್ ಡಾಕ್ OFS ನ ಕಾರಣಕ್ಕೆ ಸುದ್ದಿಲಿತ್ತು. ಅಲ್ಲೂ ಕೂಡ ನಿಯರ್ಲಿ 9% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗಾರ್ಡನ್ ರೀಚ್ ಕೂಡ ನಿಯರ್ಲಿ 9% ಡೌನ್ ಆಗಿದೆ. ಭಾರತ್ ಫೋರ್ಜ್ 8.5%, HAL 6.5% nearly Midhani nearly 6%, Cochin Ship 5.5%, BEL 3.5%. ಎಲ್ಲ ಕಡೆ ಕೂಡ ಬಿಗ್ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪಿರಮಲ್ ಎಂಟರ್ಪ್ರೈಸಸ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. RBI grant certificate of registration to arm Piramal Finance to commence business of NBFC ICC. ಅಂದ್ರೆ ಪಿರಮಲ್ ಎಂಟರ್ಪ್ರೈಸಸ್ ನ ಸಬ್ಸಿಡಿಯರಿ ಪಿರಮಲ್ ಫೈನಾನ್ಸ್ ಗೆ RBI NBFC business ಶುರು ಮಾಡ್ಲಿಕ್ಕೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಈ ಒಂದು ಸುದ್ದಿಯ ಕಾರಣಕ್ಕೆ ಪಿರಮಲ್ ಎಂಟರ್ಪ್ರೈಸಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಸರಿ ಗೆಳೆಯರೆ, ಸಾಕಷ್ಟು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದೆ. ಬಟ್ ಸ್ಟಿಲ್ ಮೆಜಾರಿಟಿ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದೆ, ಪಾನಿಕ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಎಲ್ಲ ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.